ಗುರು, ಮೊಟ್ಟ ಮೊದಲ ಬಾರಿಗೆ ನಮ್ಮ ಆನೇಕಲ್ ಟೌನ್ ನಲ್ಲಿ Star Fair and Dubai City Amusement Exhibition ಅಂತ ಹೇಳಿ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಒಂದು ಲಂಡನ್ ಟೌನ್ ಟವರ್ ಕೂಡ ಇದೆ, ಬಹಳ ಚೆನ್ನಾಗಿದೆ. ಮಕ್ಕಳು ಮರಿ ಎಲ್ಲ ಎಂಜಾಯ್ ಮಾಡ್ಬೋದು, ಏನ್ ಬೇಕೋ ತಿನ್ಬೋದು. ಆಟ ಅಂತೂ ಒಂದಕ್ಕಿನ್ನ ಒಂದು ಸೂಪರ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಕೂಡ. ಮಕ್ಕಳಿಗೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ನೀರಲ್ಲೆಲ್ಲ ಆಟ ಆಡ್ಬೋದು, ದೋಣಿಯಲ್ಲೆಲ್ಲ ಹೋಗ್ಬೋದು, ಬಹಳ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ನೀವು ಬನ್ನಿ, ನಿಮ್ಮವ್ರನ್ನು ಕರೆತನ್ನಿ. ಒಂದೊಂದಕ್ಕೆ ಒಂದೊಂದು ಪೇರ್ ಇದೆ. ಎಂಟ್ರಿ ಫೀಸ್ ಮಾತ್ರ ಫಾರ್ಟಿ ರುಪೀಸ್ ಇರುತ್ತೆ. ಮತ್ತೆ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಎಲ್ಲ ಬರ್ಬೋದು. ಇದು ಜಾಗ ಬಂದು ಸ್ಥಳ ಚಂದಾಪುರ ಮುಖ್ಯ ರಸ್ತೆ, ಶ್ರೀರಾಮ ಲೇಔಟ್ ಎದುರು, ಇಂಡಿಯನ್ ಪೆಟ್ರೋಲ್ ಬಂಕ್ ಹತ್ರ, ಆನೇಕಲ್ ಟೌನ್ ನಲ್ಲಿ. ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮತ್ತೆ ಪರ್ಚೇಸಿಂಗ್ ಎಲ್ಲ ಇದೆ. ಹೆಣ್ಮಕ್ಳಿಗೆ ವೆರೈಟಿ ವೆರೈಟಿ ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿದೆ. ಮತ್ತೆ ನೀವು ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಆರಾಮ ಬಂದು ಒಂದಿನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಟೈಮಿಂಗ್ಸ್ ಬಂದು ಸಂಜೆ ಐದರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾತ್ರ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.